ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ವಿಷಯವನ್ನು ತಿಳಿಸೋದಕ್ಕೆ ಬಂದಿದ್ದೀನಿ. ಏನಪ್ಪ ವಿಷಯ ಅಂತಂದರೆ, ನನ್ನ ಮಗನ ಶಾಲೆಯಲ್ಲಿ ನಡೆದಂತಹ ಆ ಪೋಷಕರಿಗೆ ನಡೆದಂತಹ ಪಾದಪೂಜೆ ಮತ್ತು ಅಲ್ಲಿ ನಡೆದಂತಹ ಬೀಳ್ಕೊಡುಗೆ ಸಮಾರಂಭದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಆ ಸ್ಕೂಲಲ್ಲಿ ಏನೇನು ಸಂಸ್ಕಾರ ಇದೆ ಅಂದರೆ ನಿಜವಾಗ್ಲೂ ಖುಷಿಯಾಗುತ್ತೆ. ಯಾಕಂದರೆ ಆ ಗುರುಗಳನ್ನು ನೋಡಿ ಆ ವಿದ್ಯಾರ್ಥಿಗಳು ಕಲಿತಾರಂತೆ. ಅಲ್ಲಿನ ಸೆಕ್ರೆಟ್ರಿಗಳಿಂದ ಹಿಡಿದು ಎಲ್ಲ ಟೀಚರ್ಸ್ ಹೆಗಲ ಮೇಲೂ ಮುಸುಕಿರುತ್ತೆ. ಪ್ರತಿ ದಿನ ಅವರು ಮುಸುಕನ್ನ ತೆಗೆಯೋದೇ ಇಲ್ಲ, ಹಾಗೆ ಇರುತ್ತೆ. ಅವರು ಲಿಪ್ಸ್ಟಿಕ್ ಹಚ್ಚಲ್ಲ, ಹೇರ್ ಸ್ಟೈಲ್ ಮಾಡಲ್ಲ. ಆ ಸಾದಾ ಸೀದಾ ಹೇಗೆ ನಮ್ಮ ಗುರುಕುಲದಲ್ಲಿ ಇರ್ತಾರೋ ಟೀಚರ್ಸ್ ಇರ್ತಾರೆ. ಆ ತಿದ್ದಿ ಬುದ್ಧಿ ಹೇಳ್ತಾರೆ. ಅಲ್ಲಿರೋ ಸಂಸ್ಕಾರದ ಬಗ್ಗೆನೇ, ಆ ಸ್ಕೂಲ್ ಬಗ್ಗೆ, ಇಡೀ ಸ್ಕೂಲ್ ಬಗ್ಗೆನೇ ಒಂದು ವಿಡಿಯೋ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ. ಆದರೆ ಈಗ ಸದ್ಯಕ್ಕೆ ಇಷ್ಟು ಮಾಡಿ ಇವತ್ತು ಸಮಾರಂಭದಲ್ಲಿ ಹೇಗೆ ನಡೀತು ಅನ್ನೋದನ್ನು ಒಂದು ಮಾಡ್ತಾ ಇದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಲೇ ಫುಲ್ಲು ವಿಡಿಯೋ ನೋಡಿ, ಅರ್ಥ ಆಗುತ್ತೆ ನಿಮಗೆ. ಶಿಕ್ಷಕರ ದಿನಾಚರಣೆಯಿಂದ ಶಿಕ್ಷಕರಿಗೆ ಪಾದಪೂಜೆ ಮಾಡಿಸ್ತಾರೆ. ಮಕ್ಕಳ ದಿನ ಎಸ್ ಎಲ್ ಸಿ ಕಂಪ್ಲೀಟ್ ಇನ್ನೇನು ಎಕ್ಸಾಮ್ ಬರಿಬೇಕು ಅನ್ನೋ ಟೈಮಲ್ಲಿ ಪೋಷಕರಿಗೆ, ತಂದೆ ತಾಯಿಗಳಿಗೆ ಮಕ್ಕಳ ಕೈಯಿಂದ ಪಾದಪೂಜೆಯನ್ನು ಮಾಡಿಸ್ತಾರೆ. ಮತ್ತು ಎಲ್ಲ ಸಾಮಗ್ರಿಗಳು ಅವರೇ ಕೊಡ್ತಾರೆ, ನಾವು ಏನು ತೆಗೆದುಕೊಂಡು ಹೋಗೋ ಹಾಗೆ ಇಲ್ಲ. ಅದೇ ಅಷ್ಟು ಅಲ್ದಲೇ ತುಂಬ ಯಾರು ಓದೋದ್ರಲ್ಲಿ ಹಿಂದುಳಿದಿರ್ತಾರೋ ಅವರ ಕೈಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು, ಶಾರದಾ ಪೂಜೆಯನ್ನು ಉಚಿತವಾಗಿ ಮಾಡಿಸ್ತಾರೆ. ಅಷ್ಟು ಇನ್ನೂ ತುಂಬ ಇದೆ ಆ ಸ್ಕೂಲ್ ಬಗ್ಗೆ ಹೇಳ್ಬೇಕು ಅಂದರೆ ಒಂದೆರಡು ಗಂಟೆ ವಿಡಿಯೋ ಆಗುತ್ತೇನೋ ಅಷ್ಟಿದೆ. ಆದರೆ ಇವತ್ತು ನನಗೆ ಸಿಕ್ಕಿರೋ ಒಂದಿಷ್ಟು ವಿಡಿಯೋಗಳನ್ನ ತಗೊಂಡು ನಿಮಗೆ ಹೇಳ್ತಾ ಹೋಗ್ತಾ ಇದ್ದೀನಿ. ಅಲ್ಲಿನ C E O Soumya ma'am ಆಗಿರ್ಬೋದು, ಸೆಕ್ರೆಟ್ರಿ ಆಗಿರ್ಬೋದು, ಪ್ರಭಾಕರ್ ಸರ್ ಅವರು ನನ್ನ ಗುರುಗಳು ಹೌದು, ನನ್ನ ಮಗನಿಗೆ ಇವತ್ತು ಈಗ ಸೆಕ್ರೆಟ್ರಿ ಆಗಿದ್ದಾರೆ. ನಿತ್ಯ ಮ್ಯಾಮ್, ಮೃತ್ಯುಂಜಯ ಸರ್, ಆ ಲೀಸ್ಟ್ ತುಂಬ ಇದೆ. Ravi sir, Bharathi ma'am, Vani ma'am ಅಂತ ಇದ್ದರು ಅವರು, ಈಗಿಲ್ಲ ಅಲ್ಲಿ. ನನ್ನ ಮಗನಿಗೆ ಕ ಎಲ್ಲ ಹೇಳ್ಕೊಟ್ಟಿರುವಂತಹ ಶಾಲೆ ಅದು. ಇವತ್ತು ನನ್ನ ಮಗ ಏನಾದ್ರು ಒಂದು ಚೂರು ಸಂಸ್ಕಾರ ಉಳಿಸ್ಕೊಂಡಿದ್ದಾನೆ, ಒಂದು ಚೂರು ಸಂಸ್ಕಾರವಂತ ಆಗಿದ್ದಾನೆ ಅಂತ ಅಂದರೆ ಅದಕ್ಕೆ ಆ ಶಾಲೆನೇ ಕಾರಣ. ಅಲ್ಲಿ ಎಲ್ಲ ಶಾಲೆಗಳ ಹಾಗೆ ಜಾತಿ ಭೇದ ಇಲ್ಲ, ಎಲ್ಲವೂ ಕೂಡ ಎಲ್ಲರೂ ಕೂಡ ಒಂದೇ ಅನ್ನೋ ರೀತಿ ನೋಡುತ್ತೆ. ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಾರೆ, ರಾಖಿ ಹಬ್ಬವನ್ನು ಆಚರಿಸ್ತಾರೆ, ಪ್ರತಿ ಒಂದು ಹಬ್ಬವನ್ನು ಆಚರಿಸ್ತಾರೆ. ಉಚಿತವಾಗಿ ಅನ್ನ ಸಂತರ್ಪಣೆಯನ್ನು ಪ್ರತಿ ದಿನ ಸಂಜೆ ಇರುತ್ತೆ. ಅದೆಲ್ಲದ್ರ ಬಗ್ಗೆ ನಿಮಗೆ ಒಂದೊಂದಾಗಿ ವಿಡಿಯೋ ಮಾಡಾಕ್ತೀನಿ. ಇವತ್ತು ಬೀಳ್ಕೊಡುಗೆ ಸಮಾರಂಭ ಮತ್ತು ಆ ಪಾದಪೂಜೆಯ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ಸ್ಕಿಪ್ ಮಾಡ್ದಲೇ ಪೂರ್ತಿ ವಿಡಿಯೋ ನೋಡಿಬಿಟ್ಟು ಹೇಳಿ.
ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ. ಓಂ ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ಚ ರಕ್ಷಸಾಂ ಕುರವೇ ಘಂಟಾರವಂ ತತ್ರ ದೇವತಾರ್ವಾಣಾಂಛನಂ ಇತಿ ಘಂಟಾನಾದಂ ಕೃತ್ವಾ. ಎಲ್ಲರೂ ಮಕ್ಕಳೆಲ್ಲ ಅಕ್ಷತೆ ಕಾಲು ತಕೊಳ್ಳಿ ಕೈಗೆ. ಎಡದ ಕೈಗೆ ಅಕ್ಷತೆ ಕಾಲು ಹಾಕೊಳ್ಳಿ, ಬಲಗೈ ಮುಚ್ಚಿಟ್ಕೊಳ್ಳಿ, ನಿಮ್ಮ ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ. ಎಡದ ಕೈಗೆ ಅಕ್ಷತೆ ಕಾಲು ಹಾಕೊಳ್ಳಿ, ಬಲಗೈ ಮುಚ್ಚಿಟ್ಕೊಳ್ಳಿ, ನಿಮ್ಮ ಬಲಗಡೆ ತೊಡೆ ಮೇಲೆ ಇಟ್ಕೊಳ್ಳಿ.
ಯಾರ್ದು ಯಾರ್ದು ಯಾರ್ದು
ನಮಃ ಶುಭಾಭ್ಯಾಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಅದ್ಯ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ಗೋದಾವರ್ಯಾಃ ದಕ್ಷಿಣೆ ತೀರೆ ಶಾಲಿವಾಹನ ಶಕವರ್ಷೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದಿ ಷಷ್ಟಿ ಸಂವತ್ಸರಾಣಾಂ ಮಧ್ಯೆ ಶ್ರೀಮತ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಉತ್ತರಾಯಣೆ ಹೇಮಂತಋತೌ ಪುಷ್ಯಮಾಸೆ ಕೃಷ್ಣಪಕ್ಷೆ ದಶಮ್ಯಾಂ ತಿಥೌ ಮಾತರಃ ಅಧ್ಯಾತ್ ಭಾರ್ಗವಾಸಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣ ದುರಿತ ಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವೀರ್ಯ ವಿಜಯ ಭಯ ಆನಂದ ಆಯುರಾರೋಗ್ಯ ಅಷ್ಟೈಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ದುರಿತಾಪಶಾಂತ್ಯರ್ಥಂ ಸಮಸ್ತ ಸನ್ಮಂಗಲಾವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂ ಚ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾಸಿದ್ಧ್ಯರ್ಥಂ ಶ್ರೀ ಮಾತೃಕಾದೇವತಾ ಪ್ರೀತ್ಯರ್ಥಂ ಶ್ರೀ ಮಾತೃದೇವತಾ ಸಂಪೂರ್ಣ ಅನುಗ್ರಹಸಿದ್ಧ್ಯರ್ಥಂ ಪಾದಕ ಪೂಜಾ ಕರ್ಮ ಕರಿಷ್ಯೆ.
ಯಾರ್ದು ಮಯೂರ ಯಾರ್ದು? ಹೋಗು ಹೋಗು ಹೋಗು
ಬಲಗೈ ಅಕ್ಷತೆ ಕಾಲ ಕಲಿ, ಎಡದ ಕೈಯಿಂದ ಎರಡು ಸಲ ನೀರು ಹಾಕೊಂಡು ಆ ಕಟ್ಟೆಯಲ್ಲಿ ಬಿಟ್ಬಿಡಿ.
ಹೋಗು ಕಾರ್ತಿ, ಹೋಗು ಕಾರ್ತಿ, ಹೋಗು.
ಎರಡು ಸಲ ಕೈಗೆ ನೀರು ಹಾಕೊಂಡು ಅಕ್ಷತೆ ಕಾಲನ್ನ ಬಿಡಿ.
ಓದುತ್ತಿದ್ದು ಮುಂದಿನ ಕಾಲೇಜು ಶಿಕ್ಷಣ ಪಡೆಯಲು ಹೋಗುತ್ತಿದ್ದೇನೆ. ನಾನು ಭಾರತ ದೇಶದ ಸತ್ಪ್ರಜೆಯಾಗಿ ಬಾಳುತ್ತೇನೆಂದು ಸಾಯಿ ಜ್ಯೋತಿಯಲ್ಲಿ ಪ್ರಮಾಣೀಕರಿಸುತ್ತೇನೆ. ಭ್ರಷ್ಟಾಚಾರ, ಅನಾಚಾರ ಹಾಗೂ ಅತ್ಯಾಚಾರವೆಂಬ ಪಿಡುಗಿನಲ್ಲಿ ನನ್ನನ್ನು ನಾನು ತೊಡಗಿಸಿಕೊಳ್ಳುವುದಿಲ್ಲವೆಂದು ಮತ್ತು ಹೆತ್ತ ತಂದೆ ತಾಯಿಯರನ್ನು ಸದಾ ಗೌರವಿಸುತ್ತೇನೆಂದು ಜ್ಞಾನ ಜ್ಯೋತಿಯಲ್ಲಿ ಪ್ರಮಾಣೀಕರಿಸುತ್ತೇನೆ. ಭಾರತೀಯ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡು ದೇಶಕ್ಕಾಗಿ ಸೇವೆ ಸಲ್ಲಿಸುತ್ತೇನೆಂದು ಪ್ರೇಮ ಜ್ಯೋತಿಯಲ್ಲಿ ಪ್ರಮಾಣೀಕರಿಸುತ್ತೇನೆ. ಸಾಯಿರಾಮ್.